ನಮಸ್ಕಾರ ಎಲ್ಲರಿಗೂ, Revambika vlogsಗೆ ಸ್ವಾಗತ. Shravana Masa ಶುರುವಾಯಿತು. ಈ ಶ್ರಾವಣ ಮಾಸದಲ್ಲಿ ಒಂದು ದೀಪ ಹಚ್ಚೋದ್ರಿಂದ ತುಂಬ ಮನೆಗೆ ಒಳ್ಳೆಯದು. ಅದು ಯಾವ ದೀಪ ಅಂದರೆ ಈ ಉಪ್ಪಿನ ದೀಪ. ಉಪ್ಪಿನ ದೀಪನ ಮನೇಲಿ ಹಚ್ಚಿ ಪೂಜೆ ಮಾಡೋದ್ರಿಂದ ಪ್ರತಿ ಶುಕ್ರವಾರ ಮನೆಯಲ್ಲಿ ತುಂಬ ನೆಮ್ಮದಿ, ಶಾಂತಿ, ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಈ ದೀಪನ ಪ್ರತಿ ಶುಕ್ರವಾರ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅದು ಯಾವ ಟೈಮಲ್ಲಿ ಅಂದರೆ ಬೆಳಗಿನ ಜಾವ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ, ಬ್ರಾಹ್ಮಿ ಮುಹೂರ್ತ ಅಂತಾರಲ್ಲ, ಆ ಟೈಮಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಹಚ್ಚೋಕ್ಕಾಗಲ್ಲ ಅನ್ನೋರು ಯಾವಾಗ ಪೂಜೆ ಮಾಡ್ತೀರಾ ಆ ಟೈಮಲ್ಲಿ ಹಚ್ಬೋದು, ಏನು ತೊಂದರೆ ಇಲ್ಲ. ಆದರೆ ಬ್ರಾಹ್ಮಿ ಮುಹೂರ್ತ ತುಂಬ ಶ್ರೇಷ್ಠವಾದ ಸಮಯ. ಇದನ್ನು ಯಾವ ಥರ ಹಚ್ಚೋದಂದರೆ, ಒಂದು ಮಣ್ಣಿನ ತಟ್ಟೆ ತಗೋಬೇಕು. ಕೆಳಗಡೆ ಮಣ್ಣಿನ ತಟ್ಟೆ ಇಟ್ಬಿಟ್ಟು ಅದ್ರ ತುಂಬ ಉಪ್ಪನ್ನು ತುಂಬಬೇಕು. ಅದರ ಮೇಲೆ ಒಂದರ ಮೇಲೆ ಒಂದು ಎರಡು ದೀಪಗಳನ್ನ ಜೋಡಿಸ್ಕೋಬೇಕು. ಏಕೆಂದರೆ ಒಂಟಿ ದೀಪ ಹಚ್ಚಬಾರ್ದು, ಹಾಗಾಗಿ ಎರಡು ದೀಪಗಳನ್ನ ಇಡಬೇಕು. ಆ ದೀಪದ ತುಂಬ ಎಣ್ಣೆ ಹಾಕಿ ನಾಲ್ಕು ಎಳೆನಲ್ಲಿ ಬತ್ತಿ ಹಾಕಿ ಈ ದೀಪವನ್ನು ಹಚ್ಚಬೇಕು. ಇದು ಪ್ರತಿ ಶುಕ್ರವಾರ ಹಚ್ಬೋದು ಅಥವಾ ಶ್ರಾವಣ ಮಾಸದಲ್ಲಿ ಹಚ್ ನಾಲ್ಕು ವಾರ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾರೆ ಅನ್ನೋ ನಂಬಿಕೆ ಇದೆ. ಇದನ್ನು ಹಚ್ಚಿ ನಿಮ್ಮ ಅನುಭವನ ನೀವೇ ಹೇಳಿ. ನನಗಂತೂ ತುಂಬ ಒಳ್ಳೆಯದಾಗಿದೆ ಇದರಿಂದ. ಈ ದೀಪನ ಹಚ್ಚಿ ಪೂಜೆ ಮಾಡೋ ಸಮಯದಲ್ಲಿ ವೈಭವಲಕ್ಷ್ಮಿ ಬುಕ್ ಇರುತ್ತಲ್ಲ, ಅದರಲ್ಲಿರೋ ಮಂತ್ರಗಳನ್ನ, ಕಥೆನ ಓದೋದ್ರಿಂದ ತುಂಬ ಒಳ್ಳೆಯದು. ಈ ದೀಪನ ಮೂರು ಶುಕ್ರವಾರ ಅಥವಾ ಐದು ವಾರ ಅಥವಾ ಒಂಬತ್ತು ವಾರ ಹಚ್ಚಬೇಕು, ತುಂಬ ಒಳ್ಳೆಯದಾಗುತ್ತೆ ಈ ಥರ ಹಚ್ಚೋದ್ರಿಂದ. ನೀವು ಸಂಕಲ್ಪ ಮಾಡ್ಕೊಂಡು ಇಷ್ಟು ವಾರ ನಾನು ಹಚ್ತೀನಿ ಅಂತ ಹಚ್ಚುತ್ತಾ ಬಂದರೆ, ನೀವು ಹಚ್ಚಿ ಮುಗಿಸೋ ದೀಪ ಮುಗಿಯೋ ಅಷ್ಟರಲ್ಲಿ ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸ ಖಂಡಿತ ನೆರವೇರುತ್ತೆ. ಇದು ಸತ್ಯವಾದ ಮಾತು, ಇದು ನನ್ನ ಅನುಭವದ ಮಾತು, ನನ್ನ ನಾನು ಕಣ್ಣಾರೆ ಕಂಡಿರೋ ಅಂಥ ಸತ್ಯವಾದ ಮಾತಾಗಿದೆ ಇದು. ನೀವು ಹಚ್ಚಿ ನೋಡಿ, ನಿಮ್ಮ ಅನುಭವಕ್ಕೆ ಬರುತ್ತೆ. ಪೂಜೆ ಮಾಡೋ ಸಮಯದಲ್ಲಿ ಈ ಶ್ಲೋಕನ ಪ್ರತಿ ವಾರ ಹೇಳ್ಕೊತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಆ ಶ್ಲೋಕ ಈ ರೀತಿ ಇದೆ. ಯಾ ರಕ್ತಾಂಬುಜವಾಸಿನಿ ವಿಲಸಿನಿ ಚಂಡಾಶು ತೇಜಸ್ವಿನಿ ಅರಕ್ತಾರುಧಿರಾಂಬರ ಹರಿಸಖಿ ಯಾ ಶ್ರೀ ಮನೋಹ್ಲಾದಿನಿ ಯಾ ರತ್ನಾಕರ ಮಂಥನಾತ್ ಪ್ರಕಟಿತ ವಿಷ್ಣೋಶ್ಚ ಯಾ ಗೇಹಿನಿ ಸಾ ಮಾಂ ಪಾತು ಮನೋರಮಾ ಭಗವತಿ ಲಕ್ಷ್ಮೀಶ್ಚ ಪದ್ಮಾಲಯ.
ಈ ರೀತಿಯಾಗಿ ಇದೆ ಮಂತ್ರ. ಇದನ್ನು ಪ್ರತಿ ಶುಕ್ರವಾರ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.